ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಂಟೆಸ್ಟೆಂಟ್ ಆದಂತಹ ಕರಿಬಸಪ್ಪ ಅವರು ಬಿಗ್ ಬಾಸ್ ಮನೆಯಿಂದ ಮೊದಲನೇ ವಾರವು ಹೊರಬಂದರೆ, ಆದರೂ ಕೂಡ ಇವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿದ್ದರು. ಅದರಲ್ಲೂ ರಕ್ಷಿತಾ ಶೆಟ್ಟಿಯವರು ಕರಿಬೇಸೊಪ್ಪು ಅಂತ ಹೇಳಿದ ಮೇಲೆ ಕರಿಬಸಪ್ಪ ಅವರು ತುಂಬಾ ವೈರಲ್ ಆದರು.
ಕರಿಬೇವು ಸೊಪ್ಪು. God bless you.
ಅದಲ್ಲದೆ ಅವರ ಟ್ರೋಲ್ ಹಾಗೂ ಪಾಪ್ಯುಲಾರಿಟಿ ಕೂಡ ಅಷ್ಟೇ ತುಂಬಾ ಬೆಳೀತು.
ಕರಿಬೇವು ಸೊಪ್ಪು ಅಂತ ಹೇಳಿದ್ರು. ನಮ್ಮ ಮುದ್ದಿನ ತಂಗಿಯಿಂದ ನಾನು ಪ್ರಚಾರ ಆಗಿದ್ದೀನಿ. ರಕ್ಷಿತ ಹೇಳಿ, ಕರಿಬೇವು ಸೊಪ್ಪು ಮಸಾಲೆಗೆ ಕರಿಬೇವು ಸೊಪ್ಪು.
ಇದೀಗ ಬಿಗ್ ಬಾಸ್ ಎಲ್ಲ ಮುಗಿದ ನಂತರವೂ ಈ ಒಂದು ಸುಂದರವಾದ ಜೋಡಿಯು ಮುಖಾಮುಖಿಯಾಗಿ ಭೇಟಿ ಆಗಿದ್ದಾರೆ. ತಮ್ಮನ್ನೇ ವೈರಲ್ ಮಾಡಿದಂತಹ ರಕ್ಷಿತಾ ಶೆಟ್ಟಿಯವರನ್ನು ಭೇಟಿಯಾದ ಕರಿಬಸಪ್ಪ ಅವರು ರಕ್ಷಿತಾ ಅವರನ್ನು ಭೇಟಿಯಾಗಿ ಕರಿಬೇಸೊಪ್ಪು ಎಂದು ನನ್ನನ್ನು ತುಂಬಾನೇ ವೈರಲ್ ಮಾಡಿದ್ದೀರಿ ಎಂದು ವಿಸ್ತರಣೆಯನ್ನು ಕೊಟ್ಟಿದ್ದಾರೆ.